ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ವಿಡಿಯೋದಲ್ಲಿ ಯೋಬನ ಕುರಿತಾದ ಕೆಲ ಆಸಕ್ತಿಕರ ಸಂಗತಿಗಳನ್ನು ನಾವು ನೋಡೋಣ. ಯೋಬ ಅನ್ನೋ ಹೆಸರಿಗೆ ಅರ್ಥ ಉಪದ್ರವಕ್ಕೆ ಒಳಗಾದವನು ಅಥವಾ ಹಿಂಸೆಗೆ ಒಳಗಾದವನು ಅಂತ. ಯೋಬನ ಹೆಸರಿಗೆ ತಕ್ಕಂತೆ ಯೋಬ ತನ್ನ ಜೀವಿತದಲ್ಲಿ ಅತಿ ದೊಡ್ಡ ಉಪದ್ರವಕ್ಕೆ, ಹಿಂಸೆಗೆ ಒಳಗಾಗ್ತಾನೆ. ತನಗೆ ಎದುರಾಗುವ ಶೋಧನೆಯಲ್ಲಿ ತನ್ನ ಸಕಲ ಆಸ್ತಿ, ಮಕ್ಕಳು, ಆರೋಗ್ಯ ಎಲ್ಲವನ್ನ ಕಳೆದುಕೊಳ್ತಾನೆ. ತನ್ನ ಹೆಸರಿಗೆ ತಕ್ಕಂತೆ ತಾನು ಶೋಧನೆಯ ಮೂಲಕ ಉಪದ್ರವಕ್ಕೂ ಹಿಂಸೆಗೂ ಗುರಿಯಾಗ್ತಾನೆ. ಯೋಬನ ತಂದೆ ತಾಯಿ ಯಾರು? ಯೋಬ ಯಾವ ವಂಶಾವಳಿಯಲ್ಲಿ ಹುಟ್ಟಿದ ಅನ್ನೋ ಮಾಹಿತಿ ಇಲ್ಲ. ಬೈಬಲ್ನಲ್ಲಿ ಯೋಬನ ಭಕ್ತಿ, ತನ್ನ ಕುಟುಂಬ, ತನಗೆದುರಾದ ಶೋಧನೆ ಮತ್ತು ತನಗುಂಟಾದ ಉಪಶಮನಗಳ ಕುರಿತಾಗಿ ಬರೆಯಲ್ಪಟ್ಟಿದೆ ಹೊರತು ಯೋಬನ ತಂದೆ ತಾಯಿ ಅಥವಾ ತನ್ನ ಪೂರ್ವಿಕರು ಅಥವಾ ತಾನು ಯಾವ ವಂಶಾವಳಿಯಲ್ಲಿ ಹುಟ್ಟಿ ಬಂದವನು ಅನ್ನೋ ಯಾವ ಮಾಹಿತಿಯೂ ಕೊಡಲಾಗಿಲ್ಲ. ಬೈಬಲ್ನಲ್ಲಿ ಅಬ್ರಹಾಂ, ಮೋಶೆ, ದಾವಿದ ಹೀಗೆ ಇತರ ಪ್ರಮುಖ ವ್ಯಕ್ತಿಗಳ ವಂಶಾವಳಿ ಇದೆ. ಆದರೆ ಯೋಬನ ಬಗ್ಗೆ ಯಾವ ಮಾಹಿತಿನೂ ಇಲ್ಲ. ಯೋಬನು ನೋಹನ ಜಲಪ್ರಳಯದ ನಂತರ ಮೋಶೆಯ ಕಾಲ ಬರೋಕ್ ಮುಂಚೆ ಇದ್ದಿರ್ಬೋದು ಅಂತ ಹೇಳಲಾಗುತ್ತೆ. ಯೋಬನ ಪುಸ್ತಕದಲ್ಲಿ ಮೋಶೆಯ ಧರ್ಮಶಾಸ್ತ್ರ, ದೇವರ ಗೂಡಾರ, ಯಾಜಕರು, ಇಸ್ರೇಲ್ ದೇಶ ಹೀಗೆ ಮೋಶೆಯ ಕಾಲದ ನಂತರ ಯಾವ ಉಲ್ಲೇಖವೂ ಸಿಗಲ್ಲ. ಅಲ್ಲದೆ ಯೋಬ ತನ್ನ ಮಕ್ಕಳು ಪಾಪ ಮಾಡಿರ್ಬೋದು ಅಂತ ಯಜ್ಞ ಮಾಡೋದಕ್ಕೆ ಯಾಜಕನ ಹತ್ರಕ್ಕೋ ದೇವರ ಗೂಡಾರದ ಬಳಿಗೋ ಕರ್ಕೊಂಡು ಹೋಗಲ್ಲ, ತಾನೇ ಯಜ್ಞ ಮಾಡ್ತಾನೆ. ಇದರಿಂದ ಯೋಬನ ಕಾಲದಲ್ಲಿ ಯಾಜಕ, ದೇವರ ಗೂಡಾರ ಅಂತ ಏನೂ ಇರಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಇದ್ದಿದ್ರೆ ತಾನೇ ಯಜ್ಞ ಮಾಡ್ತಾ ಇರಲಿಲ್ಲ, ದೇವರ ಗೂಡಾರದ ಹತ್ರಕ್ಕೆ, ಯಾಜಕನ ಹತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದ. ಆದ್ರಿಂದ ಯೋಬ ಮೋಶೆಗಿಂತ ಮುಂಚೆ ಇದ್ದ ಅನ್ನೋದು ಸ್ಪಷ್ಟ ಆಗುತ್ತೆ. ಯೋಬ ಮೋಶೆಗೆ ಮುಂಚೆ ಅಬ್ರಹಾಂ, ಇಸಾಕ, ಯಾಕೋಬರ ಕಾಲದಲ್ಲಿ ಅಥವಾ ಅವರಿಗಿಂತ ಮುಂಚೆ ಬದುಕಿದ್ದಿರ್ಬೋದು. ಯೋಬ ಇದ್ದ ದೇಶ ಊಚ್ ಅಂತ. ಯೋಬ 1:1. ಈ ಊಚ್ ದೇಶ ಇಸ್ರೇಲ್ ದೇಶದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇದ್ದಿರ್ಬೋದು. ಕೆಲವರು ಇದು ಎದೋಮ್ ದೇಶದಲ್ಲಿತ್ತು ಅಂತ ಹೇಳ್ತಾರೆ, ಕೆಲವರು ಇದು ಅರೇಬಿಯಾದ ಒಂದು ಭಾಗದಲ್ಲಿತ್ತು ಅಂತಾರೆ, ಕೆಲವರು ಇದು ಸಿರಿಯಾದ ಒಂದು ಭಾಗದಲ್ಲಿತ್ತು ಅಂತ ಹೇಳ್ತಾರೆ. ಆದರೆ ಎಲ್ಲಿ ಅಂತ ಸ್ಪಷ್ಟ ಇಲ್ಲ. ಆದರೆ ಇಸ್ರೇಲ್ ದೇಶದ ಸುತ್ತಮುತ್ತಲ ದೇಶಗಳಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ಈ ಊಚ್ ದೇಶ ಇದ್ದಿರ್ಬೋದು. ಯೋಬನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯೂ ಯಥಾರ್ಥಚಿತ್ತನೂ ಆಗಿದ್ದನು. ಯೋಬ 1:1. ಯೋಬನ ಕಾಲದಲ್ಲಿ ಬೈಬಲ್ ಆಗಲಿ, ಸಭೆಯಾಗಿ ಕೂಡಿ ಬರೋದಾಗ್ಲಿ, ಬೋಧಕರಾಗ್ಲಿ ಇರಲಿಲ್ಲ. ಆದ್ರೂ ಯೋಬ ಈ ರೀತಿ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಜೀವಿಸ್ತಾ ಇದ್ದದ್ದು ನಿಜವಾಗಲೂ ಪ್ರಶಂಸನೀಯ. ಇವತ್ತು ನಮಗೆ ಬೈಬಲ್ ಇದೆ, ಸಭೆ ಇದೆ, ಬೋಧಕರಿದ್ದಾರೆ. ಆದ್ರೂ ನಮ್ಮಲ್ಲಿ ಕೆಲವರು ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸೋದಿಲ್ಲ. ಬೇರೆಯವರಲ್ಲಿ ನೀವು ಯಾವ ಥರ ಜೀವಿಸ್ತಾ ಇದ್ದೀರಾ ಯೋಚನೆ ಮಾಡಿ.
ಯೋಬನ ಮಕ್ಕಳು ಒಟ್ಟು 10 ಮಂದಿ. 7 ಮಂದಿ ಗಂಡು ಮಕ್ಕಳು, 3 ಮಂದಿ ಹೆಣ್ಣು ಮಕ್ಕಳು. ಯೋಬನ 7 ಮಂದಿ ಗಂಡು ಮಕ್ಕಳು ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಔತಣವನ್ನು ಮಾಡಿಸ್ತಾ ಅದಕ್ಕೆ ಅವರು 3 ಮಂದಿ ಅಕ್ಕ ತಂಗಿಯರನ್ನು ಕರೆಸ್ತಾ ಇರ್ತಾರೆ. ಯೋಬ 1, 2 ಮತ್ತು 4. ಅವರು ಪ್ರತಿ ವಾರ ಈ ರೀತಿ ಮಾಡ್ತಾ ಇರಲಿಲ್ಲ. ಆದರೆ ತಿಂಗಳಿಗೆ ಒಬ್ಬರ ಮನೆಯಲ್ಲಿ, ಇಲ್ಲ ಅಂದರೆ ಅವರು ಹುಟ್ಟು ಹಬ್ಬಕ್ಕೆ ಈ ರೀತಿ ಮಾಡ್ತಾ ಇದ್ದಿರ್ಬೋದು. ಯೋಬನಿಗೆ 10 ಮಂದಿ ಮಕ್ಕಳು, ದೊಡ್ಡ ಕುಟುಂಬ. ಆದ್ರೂ ಈ 10 ಮಂದಿ ಮಕ್ಕಳು ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿದ್ರು. ಪ್ರತಿ ಸಾರಿ ಎಲ್ಲರೂ ಒಬ್ಬರ ಮನೆಯಲ್ಲಿ ಕೂಡಿ ಬಂದು ಅನ್ಯೋನ್ಯವಾಗಿ ಸಂತೋಷವಾಗಿ ಇರ್ತಾ ಇದ್ರು. ಇವತ್ತು ನಮ್ಮ ಮನೆಗಳಲ್ಲಿ ಇಬ್ಬರೇ ಮಕ್ಕಳು ಇರ್ತಾರೆ, ಆದ್ರೂ ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿರಲ್ಲ. ಅವ್ರ ಮನೆಗೆ ಇವ್ರು ಹೋಗಲ್ಲ, ಇವ್ರ ಮನೆಗೆ ಅವ್ರು ಹೋಗಲ್ಲ, ಅವ್ರ ಹತ್ರ ಇವ್ರು ಮಾತಾಡಲ್ಲ, ಇವ್ರ ಹತ್ರ ಅವ್ರು ಮಾತಾಡಲ್ಲ. ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಯಾವ ಥರ ಇರಬೇಕು ಅನ್ನೋದನ್ನ ಯೋಬನ ಮಕ್ಕಳಿಂದ ಕಲಿಬೇಕು. ನೀವು ಯಾವ ಥರ ಇದ್ದೀರಾ ಯೋಚನೆ ಮಾಡಿ. ಯೋಬನ ಆಸ್ತಿ ಹೇರಾಳ. ಅವನಿಗಿದ್ದದ್ದು 7,000 ಕುರಿಗಳು, 3,000 ಒಂಟೆಗಳು, 500 ಜೋಡಿ ಎತ್ತುಗಳು, 500 ಹೆಣ್ಣು ಕತ್ತೆಗಳು, ಅನೇಕ ಅನೇಕ ಸೇವಕರು. ಯೋಬ 1:3. ಆ ಕಾಲದಲ್ಲಿ ಒಬ್ಬರಿಗೆ ಎಷ್ಟು ಕುರಿ, ಒಂಟೆ, ಎತ್ತು, ಕತ್ತೆ, ಸೇವಕರು ಇದ್ದಾರೆ ಅನ್ನೋದ್ರ ಮೇಲೇ ಒಬ್ಬರ ಶ್ರೀಮಂತಿಕೆನ ಅಳಿತಾ ಇದ್ದಿದ್ದು. ಹೆಚ್ಚು ಇದ್ದವರು ಹೆಚ್ಚು ಶ್ರೀಮಂತರು. ಯೋಬ ತಮ್ಮ ಮಕ್ಕಳು ಒಟ್ಟಾಗಿ ಔತಣ ಮಾಡಿದ ನಂತರ ಒಂದು ವೇಳೆ ತಾವು ಔತಣ ಮಾಡ್ತಾ ಸಂತೋಷದಿಂದ ಇದ್ದಾಗ, ಒಂದು ವೇಳೆ ಹೃದಯದಲ್ಲಿ ಆದರೂ ದೇವರನ್ನು ದೂಷಿಸಿ ಪಾಪ ಮಾಡಿಬಿಟ್ಟಿರ್ತಾರೇನೋ ಅಂತ ಅವರನ್ನು ಕರೆಸಿ ಶುದ್ಧಿಪಡಿಸಿ ಅವರ ಸಂಖ್ಯೆಗೆ ತಕ್ಕಂತೆ ಹೋಮಗಳನ್ನ ಮಾಡ್ತಾ ಇರ್ತಾನೆ. ಯೋಬ 1:5. ಯೋಬ ತನ್ನ ಮಕ್ಕಳ ವಿಷಯದಲ್ಲಿ ಎಷ್ಟೋ ಅಕ್ಕರೆ ಜಾಗ್ರತೆ ಉಳ್ಳವನಾಗಿ ಇರೋದನ್ನ ನಾವು ನೋಡ್ಬೋದು. ಇವತ್ತು ನೀವು ನಿಮ್ಮ ಮಕ್ಕಳ ವಿಷಯದಲ್ಲಿ ಎಷ್ಟು ಜಾಗೃತರಾಗಿದ್ದೀರಾ? ಅವರಿಗಾಗಿ ಎಷ್ಟು ಪ್ರಾರ್ಥನೆ ಮಾಡ್ತೀರಾ? ಅವರನ್ನ ದೇವರ ಸನ್ನಿಧಿಯಲ್ಲಿ ನಿಲ್ಲಿಸೋದಕ್ಕೆ ಎಷ್ಟು ಪ್ರಯಾಸ ಪಡ್ತೀರಾ? ಯೋಚನೆ ಮಾಡಿ. ಯೋಬನ ಜೀವಿತ ಹೀಗೆ ಎಲ್ಲ ರೀತಿಯಲ್ಲಿ ಚೆನ್ನಾಗಿರುವಾಗ ಒಂದಿನ ದೇವದೂತರೆಲ್ಲರೂ ದೇವರ ಸನ್ನಿಧಿಯಲ್ಲಿ ಕೂಡಿ ಬರ್ತಾರೆ. ಆಗ ಆಪಾದಕ ದೂತ ಅನ್ನೋ ಸೈತಾನನು ಸಹ ಬರ್ತಾನೆ. ಆಗ ದೇವರು ಸೈತಾನನ ಹತ್ರ ಯೋಬನ ಬಗ್ಗೆ ಮಾತಾಡ್ತಾ ಯೋಬ 1:8 ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟೀಯಾ? ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯು ಯಥಾರ್ಥ ಚಿತ್ತನು ಆಗಿದ್ದಾನೆ ಅಂತ ಹೇಳಿ ಅವನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ದೇವರು ಸೈತಾನನ ಹತ್ರ ಯೋಬನ ಬಗ್ಗೆ ಹೇಳೋ ಮಾತುಗಳನ್ನ ನಾವು ಗಮನಿಸಬೇಕು. ನಾವು ಯೋಬ 1:1 ಗಮನಿಸೋ ಅದೇ ಮಾತುಗಳನ್ನ ದೇವರು ಇಲ್ಲಿ ಹೇಳ್ತಾರೆ. ಜೊತೆಗೆ ಅವನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕೋದಿಲ್ಲ ಅಂತ ಹೇಳ್ತಾರೆ. ಯೋಬ ದೇವರ ಬಳಿಯಲ್ಲಿ ಎಂಥ ಅದ್ಭುತವಾದ ಸಾಕ್ಷಿಯನ್ನು ಹೊಂದಿದ್ದ ನೋಡಿ. ಇವತ್ತು ನೀವು ದೇವರ ಹತ್ರ ಯಾವ ಸಾಕ್ಷಿ ಹೊಂದಿದ್ದೀರಾ? ದೇವರು ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಯೋಚನೆ ಮಾಡಿ.
ನಂತರ ಸೈತಾನ್ ದೇವರ ಹತ್ರ ಮಾತಾಡಿ, ನೀನು ಅವನಿಗಿರೋದನ್ನೆಲ್ಲ ಬೇಲಿ ಹಾಕಿ ಕಾಯ್ತಾ ಇದ್ದೀಯಾ, ಅದಕ್ಕೆ ಅವನು ನಿನ್ನಲ್ಲಿ ಭಯಭಕ್ತಿಯಿಂದ ಇದ್ದಾನೆ, ನೀನು ಅವನಿಗಿರೋದನ್ನೆಲ್ಲ ಅಳಿಸ್ಬಿಡು, ಅವನು ನಿನ್ನನ್ನು ದೂಷಿಸ್ತಾನೆ ಅಂತ ಹೇಳ್ತಾನೆ. ನಂತರ ದೇವರು ಸೈತಾನನಿಗೆ ಯೋಬನಿಗಿರೋದನ್ನೆಲ್ಲ ಅಳಿಸೋಕೆ ಅವಕಾಶ ಕೊಡ್ತಾರೆ. ಸೈತಾನ್ ಬಂದು ಯೋಬನಿಗಿದ್ದ ಎಲ್ಲವನ್ನ ಅಳಿಸ್ತಾನೆ. ತನ್ನ ಎತ್ತು ಕತ್ತೆಗಳನ್ನ ಶಬದವರು ಬಂದು ಹೊಡ್ಕೊಂಡು ಹೋಗ್ತಾರೆ. ಆಕಾಶದಿಂದ ಬೆಂಕಿ ಬಿದ್ದು ಕುರಿಗಳನ್ನ ದಹಿಸಿಬಿಡುತ್ತೆ. ಕಸ್ದೀಯರು ಬಂದು ಒಂಟೆಗಳನ್ನ ಹೊಡ್ಕೊಂಡು ಹೋಗ್ತಾರೆ. ಎಲ್ಲ ಆಳುಗಳನ್ನ ಸಂಹರಿಸ್ತಾರೆ. ಅವನ ಮಕ್ಕಳು ಎಲ್ಲರೂ ಒಟ್ಟಾಗಿ ದೊಡ್ಡವನ ಮನೆಯಲ್ಲಿ ಊಟ ಮಾಡ್ತಾ ಇದ್ದಾಗ ಗಾಳಿ ಬೀಸಿ ಅವರೆಲ್ಲರ ಮೇಲೆ ಮನೆ ಬಿದ್ದು ಎಲ್ಲರೂ ಸತ್ತೋಗ್ತಾರೆ. ಹೀಗೆ ಯೋಬನಿಗಿದ್ದ ಎಲ್ಲವನ್ನ ಸೈತಾನ್ ನಾಶ ಮಾಡ್ತಾನೆ. ಆದರೆ ಇಷ್ಟೆಲ್ಲ ಕಳ್ಕೊಂಡ್ರು ಯೋಬ ದೇವರನ್ನ ದೂಷಿಸಲ್ಲ, ಬದಲಿಗೆ ದೇವರಿಗೆ ಸ್ತೋತ್ರ ಮಾಡ್ತಾನೆ. ಏನು ಇಲ್ದಿರ ಬಂದೆ, ಏನು ಇಲ್ದಿರ ಹೋಗ್ತೇನೆ, ದೇವರೇ ಕೊಟ್ಟಿದ್ದು ದೇವರೇ ತಗೊಂಡಿದ್ದಾರೆ, ದೇವರಿಗೆ ಸ್ತೋತ್ರ ಅಂತ ಹೇಳ್ತಾನೆ. ಯೋಬ 1:9-22 ಇವುಗಳನ್ನು ನಾವು ನೋಡ್ಬೋದು. 10 ಮಕ್ಕಳು ಒಂದೇ ಸಾರಿ ಸಾಯೋದು, ಇದ್ದ ಆಸ್ತಿಯೆಲ್ಲ ಒಂದೇ ದಿನ ಕಳ್ಕೊಳ್ಳೋದು ಅಷ್ಟು ಸಣ್ಣ ವಿಷಯ ಅಲ್ಲ. ಯೋಬ ಅತ್ಯಂತ ದೊಡ್ಡ ವಿಪತ್ತನ್ನ ತನ್ನ ಜೀವಿತದಲ್ಲಿ ಎದುರಿಸ್ತಾ, ಆದ್ರೂ ತನ್ನ ದೇವರನ್ನ ಒಂದು ಮಾತು ದೂಷಿಸಲಿಲ್ಲ. ಇವತ್ತು ದೇವಜನಗಳು ಒಂದು ಸಣ್ಣದೇನೋ ಆಗೋದಕ್ಕಿಲ್ಲ, ಎಷ್ಟೆಷ್ಟೋ ಮಾತಾಡ್ತಾರೆ. ಯೋಬ ದೇವರಿಗೆ ಸ್ತೋತ್ರ ಮಾಡ್ತಾನೆ. ಇವತ್ತು ನೀವು ಯಾವ ಥರ ಇದ್ದೀರಾ ಯೋಚನೆ ಮಾಡಿ. ಇದಾದ್ಮೇಲೆ ಸೈತಾನ್ ತಿರ್ಗಾ ಇನ್ನೊಂದು ದಿವಸ ದೇವದೂತರೆಲ್ಲರೂ ದೇವರ ಸನ್ನಿಧಿಯಲ್ಲಿ ಕೂಡಿ ಬರುವಾಗ ತಾನು ಬರ್ತಾನೆ. ಆಗ ದೇವರು ಸೈತಾನನಿಗೆ ತಿರ್ಗಾ ಮೊದಲು ಹೇಳಿದ ಮಾತುಗಳನ್ನೇ ಹೇಳ್ತಾರೆ. ಅಲ್ಲದೆ ನಿನ್ ಕಾರಣ ಇಲ್ಲದೆ ಅವನನ್ನ ನಾಶ ಮಾಡೋದಕ್ಕೆ ನನ್ನನ್ನು ಪ್ರೇರೇಪಿಸಿದ್ರು ತಾನು ತನ್ನ ಯಥಾರ್ಥತ್ವವನ್ನ ಬಿಟ್ಟಿಲ್ಲ ನೋಡು ಅಂತ ಹೇಳ್ತಾರೆ. ಆಗ ಸೈತಾನ್, ಮನುಷ್ಯ ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ಏನ್ ಬೇಕಾದ್ರೂ ಕೊಡ್ತಾನೆ, ನೀನು ಅವನ ಅಸ್ಥಿ ಮಾಂಸಗಳನ್ನ ಹೊಡಿ, ಆಗ ಅವನು ನಿನ್ನನ್ನು ದೂಷಿಸ್ತಾನೆ ಅಂತ ಹೇಳ್ತಾನೆ. ನಂತರ ದೇವರು ಎರಡನೇ ಸಾರಿ ಸೈತಾನನಿಗೆ ಯೋಬನನ್ನ ತಾಕೋದಕ್ಕೆ ಅವಕಾಶ ಕೊಡ್ತಾರೆ. ಸೈತಾನ್ ಬಂದು ಯೋಬನಿಗೆ ತಲೆಯಿಂದ ಕಾಲ್ವರೆಗೂ ಕೆಟ್ಟ ಕುರ ತರ್ತಾನೆ. ಆದರೆ ಇಷ್ಟೆಲ್ಲ ಆದ್ರೂ ಯೋಬ ದೇವರನ್ನ ದೂಷಿಸಲ್ಲ. ಯೋಬ 2:1-7 ಇದನ್ನು ನಾವು ನೋಡ್ತೇವೆ. ಯೋಬನಿಗೆ ದೇವರ ಮೇಲೆ ಇದ್ದಂಥ ಭಕ್ತಿ ನಿಜವಾಗ್ಲೂ ಎಂಥದ್ದು ಅಂತ ಇದರಿಂದ ಗೊತ್ತಾಗುತ್ತೆ. ಚೆನ್ನಾಗಿರುವಾಗ ಎಲ್ಲರೂ ದೇವರಿಗೆ ಸ್ತೋತ್ರ ಹಲ್ಲೆಲೂಯ ಅಂತಾರೆ. ಆದರೆ ಅದೇ ಒಂದು ವೇಳೆ ಕಷ್ಟ ಬಂದರೆ ಏನಂತಾರೆ? ಅದೇ ಅವರು ದೇವರಲ್ಲಿ ಭಯಭಕ್ತಿ ಉಳ್ಳವರ ಇಲ್ವಾ ಅನ್ನೋದನ್ನ ತೋರಿಸುತ್ತೆ. ಇವತ್ತು ನೀವು ಎಂಥವರಾಗಿದ್ದೀರಾ ಯೋಚನೆ ಮಾಡಿ. ಸೈತಾನನು 2 ಸಲ ಯೋಬನನ್ನ ಶೋಧಿಸಿ ನೋಡ್ತಾನೆ. ಆದರೆ ಯೋಬ ದೇವರನ್ನ ದೂಷಿಸಲ್ಲ. ಆದರೆ ಸೈತಾನನು ಯೋಬನನ್ನ ಹೇಗಾದ್ರೂ ದೇವರನ್ನ ದೂಷಿಸೋ ಹಾಗೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾನೆ. ಆಗ ಸೈತಾನನಿಗೆ ಸಿಗೋದೇ ಯೋಬನ ಹೆಂಡತಿ. ಯೋಬನ ಹೆಂಡತಿ ಯೋಬನ ಹತ್ರ ಬಂದು ಯೋಬ 2:9 ನಿನ್ನ ಯಥಾರ್ಥತ್ವವನ್ನ ಇನ್ನೂ ಬಿಟ್ಟಿಲ್ವಾ, ದೇವರನ್ನ ದೂಷಿಸಿ ಸಾಯಿ ಅಂತ ಹೇಳ್ತಾಳೆ.
ಯೋಬನ ಹೆಂಡತಿ ಯೋಬನ ಈ ಪರಿಸ್ಥಿತಿಯಲ್ಲಿ ಹೇಳಿದ ಮಾತು ನಿಜವಾಗ್ಲೂ ತುಂಬಾ ಆಘಾತ ತರೋ ಮಾತು. ಯೋಬ ಎಲ್ಲ ಮಕ್ಕಳನ್ನ ಕಳ್ಕೊಂಡಿದ್ದಾನೆ, ಎಲ್ಲ ಆಸ್ತಿ ಕಳ್ಕೊಂಡಿದ್ದಾನೆ, ಕೊನೆಗೆ ತನ್ನ ಆರೋಗ್ಯವನ್ನು ಕಳ್ಕೊಂಡಿದ್ದಾನೆ. ಆದ್ರೆ ಇಂಥ ಪರಿಸ್ಥಿತಿಯಲ್ಲಿ ಹೆಂಡತಿ ತನ್ನನ್ನು ಆದರಿಸೋ ಮಾತಾಡ್ಬೇಕಿತ್ತು. ಆದ್ರೆ ಆಕೆ ತನ್ನನ್ನ ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡ್ಲಿಲ್ವಾ, ದೇವರನ್ನ ದೂಷಿಸಿ ಸಾಯಿ ಅಂತ ಹೇಳ್ತಾಳೆ. ತುಂಬಾ ಕಠೋರವಾದ ಮಾತನ್ನ ಆಡ್ತಾಳೆ, ದೇವರನ್ನ ದೂಷಿಸಿ ಸಾಯಿ ಅಂತ. ಆಕೆ ಮಾತುಗಳನ್ನ ಗಮನಿಸಿದಾಗ ಗೊತ್ತಾಗುತ್ತೆ ಈ ಮಾತುಗಳು ಯಾರಿಂದ ಬಂತು ಅಂತ. ದೇವರನ್ನ ದೂಷಿಸಿ ಸಾಯಿ ಅಂತ ಹೇಳೋ ಹಾಗೆ ತನ್ನನ್ನ ಪ್ರೇರೇಪಿಸಿದ್ದು ಸೈತಾನನು. ಸೈತಾನನು ಯೋಬ ದೇವರನ್ನ ದೂಷಿಸಬೇಕು ಅಂತ ಕಾಯ್ತಾ ಇದ್ದ. ಆದ್ರೆ ಇಷ್ಟೆಲ್ಲ ಆದ್ರೂ ದೇವರನ್ನ ದೂಷಿಸದೇ ಇರುವಾಗ ತನ್ನ ಹೆಂಡತಿಯ ಮುಖಾಂತರ ಆ ಮಾತುಗಳನ್ನ ಹೇಳಿಸ್ತಾನೆ. ಆದ್ರೆ ಆಗ್ಲೂ ಯೋಬ ಆಕೆಗೆ ಕೊಡೋ ಉತ್ತರ ನಿಜವಾಗ್ಲೂ ಆಶ್ಚರ್ಯ ತರುತ್ತೆ. ಯೋಬ 2:10 ತನ್ನ ಹೆಂಡತಿಗೆ, ಮೂರ್ಖಳು ಮಾತಾಡಿದಂತೆ ನೀನು ಮಾತಾಡುತ್ತಿ, ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದಿಕೊಳ್ಳುತ್ತೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದು ಅಂತ ಹೇಳ್ತಾನೆ. ಈ ಪರಿಸ್ಥಿತಿಯಲ್ಲಿ ಯೋಬನ ಈ ಮಾತುಗಳಿಗೆ ನಾವು ಶಬಾಸ್ ಅನ್ಬೇಕು. ಮೂರ್ಖಳ ತರ ಮಾತಾಡ್ತೀಯ ನೀನು, ದೇವರಿಂದ ನಾವು ಒಳ್ಳೆಯದನ್ನ ಪಡ್ಕೊಳ್ತೇವೆ, ಕೆಟ್ಟದ್ದನ್ನ ಪಡ್ಕೊಳ್ಬಾರ್ದ? ದೇವರು ಒಳ್ಳೆಯದನ್ನ ಕೊಟ್ಟಾಗ ಪಡ್ಕೊಳ್ಳೋ ತರ ಕೆಟ್ಟದ್ದು ಕೊಟ್ಟಾಗಲೂ ಪಡ್ಕೋಬೇಕು ಅಂತ ಹೇಳ್ತಾನೆ. ಒಂದು ವೇಳೆ ನೀವು ಈ ಪರಿಸ್ಥಿತಿಯಲ್ಲಿ ಇದ್ದಿದ್ರೆ ಏನ್ ಮಾಡ್ತಾ ಇದ್ರಿ ಯೋಚನೆ ಮಾಡಿ. ನಂತರ ಯೋಬನ 3 ಮಂದಿ ಸ್ನೇಹಿತರು ಎಲಿಫಜ್, ಬಿಲ್ದದ್, ಚೋಫರ್ ಅನ್ನೋರು ಯೋಬನಿಗೆ ಸಂಭವಿಸಿರುವುದನ್ನ ಕೇಳಿ ತನ್ನನ್ನ ಸಂತೈಸುವುದಕ್ಕೋಸ್ಕರ ತನ್ನ ಊರಿಗೆ ಬರ್ತಾರೆ. ಆದರೆ ಅವ್ರು ಬಂದು ಯೋಬನ ಪರಿಸ್ಥಿತಿಯನ್ನು ನೋಡಿ ತುಂಬಾ ಅತ್ತು, ಅವನಿಗೆ ತುಂಬಾ ನೋವು ಅಂತ ಹೇಳಿ ಏನು ಮಾತಾಡ್ದಿರ 7 ದಿನ ಹಗಲು ರಾತ್ರಿ ಅವನ ಜೊತೆಲೇ ನೆಲದಲ್ಲಿ ಕುತ್ಕೊಂಡು ಸುಮ್ಮನೆ ಇರ್ತಾರೆ. ಆಮೇಲೆ ಯೋಬ ಮಾತಾಡ್ತಾನೆ. ನಂತರ ತನ್ನ ಸ್ನೇಹಿತರು ಮಾತಾಡ್ತಾರೆ. ಯೋಬ 2:11-13 ಮತ್ತೆ 3ನೇ ಅಧ್ಯಾಯದಿಂದ 31ನೇ ಅಧ್ಯಾಯದವರೆಗೂ ಇದನ್ನೆಲ್ಲ ನಾವು ನೋಡ್ಬೋದು. ಯೋಬ ತನ್ನ ಸ್ಥಿತಿಗೆ ದುಃಖ ವ್ಯಕ್ತಪಡಿಸ್ತಾನೆ. ತಾನು ನೀತಿವಂತ, ತನಗೆ ಯಾಕೆ ಇದೆಲ್ಲ ಆಯ್ತು ಅಂತ ಗೊತ್ತಿಲ್ಲ ಅಂತ ಬಾಧೆ ಪಡ್ತಾನೆ. ನಾನು ದೇವರ ಹತ್ರ ಮಾತಾಡಬೇಕು ಅಂತ ಬಯಸ್ತಾನೆ. ತನ್ನ ಸ್ನೇಹಿತರು ನಿನ್ನಲ್ಲಿ ಏನೋ ಪಾಪ ಇರಬೇಕು, ಇಲ್ಲ ಅಂದ್ರೆ ಇದೆಲ್ಲ ಆಗಲ್ಲ, ದೇವರು ದುಷ್ಟರನ್ನ ಶಿಕ್ಷಿಸ್ತಾರೆ, ನೀತಿವಂತರಿಗೆ ಈ ರೀತಿ ಆಗೋದಕ್ಕೆ ದೇವರು ಬಿಡಲ್ಲ, ಆದ್ರಿಂದ ನಿನ್ನಲ್ಲಿ ಏನಾದರೂ ಪಾಪ ಇದ್ರೆ ಸರಿ ಮಾಡ್ಕೋ ಅಂತ ವಾದಿಸ್ತಾರೆ. ಯೋಬ ನನ್ನಲ್ಲಿ ಯಾವ ಪಾಪ ಇಲ್ಲ ಅಂತ ವಾದಿಸ್ತಾನೆ. ಯೋಬನಿಗೆ ತನ್ನ ಸ್ನೇಹಿತರ ಮಾತುಗಳು ಇನ್ನೂ ಬಾಧೆಯನ್ನು ಉಂಟು ಮಾಡುತ್ತೆ ಹೊರತು ಯಾವ ಸಂತೈಸುವಿಕೆಯನ್ನು ಉಂಟು ಮಾಡಲ್ಲ. ಇದೇ ತರ ಎಷ್ಟೋ ಸಮಯಗಳಲ್ಲಿ ಜನಗಳು ನಮಗೆ ಸಮಾಧಾನ ಮಾಡೋಕ್ ಬಂದು ಇನ್ನೂ ನಮ್ಮ ಸಮಾಧಾನ ಕೆಡಿಸಿ ಹೋಗ್ಬಿಡ್ತಾರೆ. ಯೋಬ ಮತ್ತು ತನ್ನ ಸ್ನೇಹಿತರು ಮಾತಾಡೋದನ್ನ ಒಬ್ಬ ಯವನಸ್ಥ ಗಮನಿಸ್ತಾ ಇರ್ತಾನೆ. ಕೊನೆಗೆ ಯೋಬನಿಗೆ ತನ್ನ 3 ಸ್ನೇಹಿತರು ಉತ್ತರ ಕೊಡೋದನ್ನ ನಿಲ್ಲಿಸ್ಬಿಟ್ಟ ಮೇಲೆ ಈ ಯವನಸ್ಥನಿಗೆ ಕೋಪ ಬಂದು ಯೋಬನಿಗೆ ಉತ್ತರ ಕೊಡ್ತಾನೆ. ಅವನೇ ಎಲೀಹು. ಎಲೀಹುಗೆ ಯೋಬನ ಮೇಲೇನೂ ಅವನ ಸ್ನೇಹಿತರ ಮೇಲೇನೂ ಕೋಪ ಬರುತ್ತೆ. ಯೋಬ ದೇವರಿಗಿಂತ ತಾನೇ ನ್ಯಾಯವಂತ ಅಂತ ಅಂದ್ಕೊಂಡಿದ್ರಿಂದ ಯೋಬನ ಮೇಲೇನೂ, ಯೋಬನಿಗೆ ಸರಿಯಾಗಿ ಉತ್ತರ ಕೊಡದೆ ಹೋದದ್ರಿಂದ ಅವನ ಸ್ನೇಹಿತರ ಮೇಲೂ ಎಲಿಹುಗೆ ಕೋಪ ಬರುತ್ತೆ. ಕೊನೆಗೆ ಎಲಿಹು ತನ್ನ ಉತ್ತರವನ್ನ ಕೊಡ್ತಾನೆ. ಯೋಬ 32ನೇ ಅಧ್ಯಾಯದಿಂದ 37ರವರೆಗೂ ಎಲೀಹು ಉತ್ತರ ಕೊಡ್ತಾನೆ. ಎಲೀಹು ಮಾತಾಡ್ತಾ ದೇವರ ಅನ್ಯಾಯವನ್ನು ಮಾಡೋದಿಲ್ಲ, ನೀತಿಯನ್ನ ಡೊಂಕು ಮಾಡೋದಿಲ್ಲ, ದೇವರು ಮಹೋನ್ನತನು, ಆತನನ್ನ ನಾವು ತಿಳಿದುಕೊಳ್ಳಕ್ಕಾಗಲ್ಲ ಅಂತ ಹೇಳ್ತಾ ಈ ಸೃಷ್ಟಿಯಲ್ಲಿ ದೇವರು ನಡೆಸೋ ಕಾರ್ಯಗಳ ಮುಖಾಂತರ ದೇವರ ಶಕ್ತಿ ಅಪಾರ ಅನ್ನೋದನ್ನ ತೋರಿಸ್ಕೊಟ್ಟು ದೇವರು ಏನನ್ನ ಕೊಟ್ಟಿದ್ದಾರೋ ಅದನ್ನ ಒಪ್ಕೋ ಅಂತ ಬುದ್ಧಿ ಹೇಳ್ತಾನೆ. ಎಲೀಹು ಉತ್ತರ ಕೊಟ್ಟ ನಂತರ ದೇವರು ಬಿರುಗಾಳಿ ಒಳಗಿಂದ ಯೋಬನಿಗೆ ಉತ್ತರ ಕೊಡ್ತಾರೆ. ಯೋಬನ ಪುಸ್ತಕ 38ನೇ ಅಧ್ಯಾಯದಿಂದ 41ನೇ ಅಧ್ಯಾಯದವರೆಗೂ ದೇವರು ಮಾತಾಡ್ತಾರೆ. ಯೋಬ, ದೇವರು ಎಲ್ಲಿ ಸಿಗ್ತಾರೆ, ನಾನು ದೇವರ ಹತ್ರ ಮಾತಾಡಬೇಕು, ದೇವರು ನನಗೆ ಉತ್ತರ ಕೊಡ್ಲಿ ಅಂತ ಹೇಳ್ತಾ ಇರ್ತಾನೆ. ಆದ್ರಿಂದ ದೇವರು ಯೋಬನಿಗೆ ಉತ್ತರ ಕೊಡ್ತಾರೆ. ದೇವರು ಯೋಬನಿಗೆ ಉತ್ತರ ಕೊಡ್ತಾ ಅನೇಕ ಪ್ರಶ್ನೆಗಳನ್ನ ಯೋಬನಿಗೆ ಕೇಳ್ತಾರೆ. ಕೇಳಿ ಇದಕ್ಕೆಲ್ಲ ಉತ್ತರ ಕೊಡು ಅಂತ ಹೇಳ್ತಾರೆ. ದೇವರು ಯೋಬನಿಗೆ ಪ್ರಶ್ನೆ ಕೇಳ್ತಾ ತನ್ನ ಸೃಷ್ಟಿಯ ಮಹತ್ತನ್ನ ವಿವರಿಸ್ತಾರೆ. ತಾನು ಉಂಟು ಮಾಡಿರುವ ಜೀವ ಜಂತುಗಳ ವರ್ಣನೆಯನ್ನ ಮಾಡ್ತಾರೆ. ಕೊನೆಗೆ ಯೋಬ ದೇವರ ಹತ್ರ ಕ್ಷಮೆ ಕೇಳ್ತಾನೆ. ದೇವರು ಯೋಬನ ಕಷ್ಟಕ್ಕೆ ಕಾರಣ ಏನು ಅನ್ನೋದನ್ನ ಹೇಳೋದಿಲ್ಲ. ಆದರೆ ತಾನು ಸರ್ವಶಕ್ತನು, ತನ್ನ ಬಲ, ಸಾಮರ್ಥ್ಯ, ಜ್ಞಾನ, ಕಾರ್ಯಗಳು ಮನುಷ್ಯರ ಗ್ರಹಿಕೆಗೆ ಮೀರಿದ್ದು, ಅದು ನಿನಗೆ ಅರ್ಥ ಆಗಲ್ಲ. ಆದರೆ ದೇವರ ಕಾರ್ಯಗಳು ನಮಗೆ ಅರ್ಥ ಆಗದೆ ಇರುವಾಗಲೂ ನಾವು ದೇವರ ಒಳ್ಳೆಯತನವನ್ನು ಅರಿತು ಆತನಲ್ಲಿ ಭರವಸೆಬಿಟ್ಟು ಆತನಿಗೆ ಎಲ್ಲ ತಿಳಿದದೆ, ಆತನು ಕಾರಣವಿಲ್ಲದೆ ಏನನ್ನೂ ಅನುಮತಿಸುವುದಿಲ್ಲ. ಕೊನೆಗೆ ದೇವರು ಎಲ್ಲವನ್ನೂ ಒಳ್ಳೆಯದಾಗಿಯೇ ಮಾಡ್ತಾರೆ ಅನ್ನೋ ನಿರೀಕ್ಷೆಯೊಟ್ಟಿಗೆ ಜೀವಿಸಬೇಕು ಅನ್ನೋದನ್ನ ಯೋಬನಿಗೆ ಅರ್ಥ ಮಾಡಿಸ್ತಾರೆ. ನಮ್ಮ ಜೀವಿತಗಳಲ್ಲೂ ನಾವು ಎಲ್ಲ ರೀತಿಯಲ್ಲಿ ದೇವರಿಗೆ ಒಪ್ಪಿಸಿಕೊಟ್ಟು ನೀತಿವಂತರಾಗಿ ಜೀವಿಸ್ತಾ ಇದ್ರೂ ಒಂದು ವೇಳೆ ಕಷ್ಟಗಳು, ಬಾಧೆಗಳು ನಮಗೆ ಬರ್ತಾ ಇವೆ ಅಂದ್ರೆ ಅವು ದೇವರಿಗೆ ಗೊತ್ತಿಲ್ಲದೆ ಬರ್ತಾ ಇವೆ ಅಂತ ಅಲ್ಲ. ದೇವರಿಗೆ ಎಲ್ಲ ಗೊತ್ತು. ಆದರೆ ಏನೋ ಒಂದು ಕಾರಣಕ್ಕೆ ದೇವರದನ್ನ ಅನುಮತಿಸಿರ್ತಾರೆ. ಆದರೆ ನಾವು ಯಾಕೆ ನಮಗೆ ಈ ಥರ ಅಂತ ಯೋಚನೆ ಮಾಡ್ಕೊಂಡಿರ್ತೀರಾ? ದೇವರಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥಿಸ್ತಾ ಕಾದಿರುವಾಗ ತಕ್ಕ ಸಮಯದಲ್ಲಿ ದೇವರು ನಮ್ಮನ್ನ ಅದರಿಂದ ಬಿಡಿಸ್ತಾರೆ. ಆಮೇಲೆ ದೇವರು ಯೋಬನ ಸ್ನೇಹಿತರ ವಿಷಯದಲ್ಲಿ ಕೋಪಗೊಳ್ತಾರೆ. ನನ್ನ ದಾಸನಾದ ಯೋಬ ನನ್ನ ವಿಷಯವಾಗಿ ಯಥಾರ್ಥವನ್ನಾಡಿದಂತೆ ನೀವು ಆಡಲಿಲ್ಲ, ಯೋಬ ನನ್ನ ವಿಷಯವಾಗಿ ಸತ್ಯವನ್ನು ನುಡಿದಂತೆ ನೀವು ನುಡಿಯಲಿಲ್ಲ ಅಂತ ಹೇಳಿ ತಮ್ಮ ದೋಷ ಪರಿಹಾರಕ್ಕಾಗಿ 7 ಹೋರಿ 7 ಟಗರುಗಳನ್ನ ತಗೊಂಡು ಯೋಬನ ಹತ್ರಕ್ಕೆ ಹೋಗಿ ಹೋಮ ಮಾಡಿ, ಅವನು ನಿಮಗಾಗಿ ಪ್ರಾರ್ಥನೆ ಮಾಡುವಾಗ ನಾನು ನಿಮ್ಮ ಮೂರ್ಖತನಕ್ಕೆ ತಕ್ಕ ದಂಡನೆಯನ್ನ ನಿಮಗೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅದರಂತೆ ಅವರು ಮಾಡ್ತಾರೆ. ಯೋಬ ಪ್ರಾರ್ಥನೆ ಮಾಡ್ತಾನೆ, ದೇವರು ಅವರನ್ನ ಕ್ಷಮಿಸ್ತಾರೆ. ಯೋಬ 42:7-9 ಇದನ್ನು ನಾವು ನೋಡ್ಬೋದು. ಯೋಬನ ಸ್ನೇಹಿತರು ಯೋಬನನ್ನ ತುಂಬಾ ಖಂಡಿಸ್ತಾರೆ. ನಿನ್ನಲ್ಲಿ ಒಂದು ವೇಳೆ ಏನಾದರೂ ಪಾಪ ಇರಬೇಕು, ಅದಕ್ಕೇನೆ ಹಿಂಗೆಲ್ಲ ಆಗಿದೆ ಅಂತ. ಆದರೆ ಯೋಬನಲ್ಲಿ ಯಾವ ಪಾಪ ಇರಲಿಲ್ಲ. ಯೋಬನಿಗೆ ಅವರ ಮಾತುಗಳು ತುಂಬಾ ನೋವನ್ನು ತರುತ್ತೆ. ಆದ್ರೂ ಕೊನೆಗೆ ಯೋಬ, ದೇವರೇ ನನಗೆ ಇವರೆಷ್ಟೆಲ್ಲ ಅಂದ್ರು, ಸ್ವಾಮಿ ಇವರಿಗೆ ಶಿಕ್ಷೆ ಕೊಡು ಅನ್ನಲ್ಲ, ಆದರೆ ಅವರ ಕ್ಷಮೆ ಮತ್ತು ಕ್ಷೇಮಕ್ಕಾಗಿ ಪ್ರಾರ್ಥನೆ ಮಾಡ್ತಾನೆ. ನಾವು ಸಹ ನಮ್ಮನ್ನ ಬೈಯೋರು, ತಪ್ಪು ಹೊರಿಸೋರು, ದೂಷಿಸೋರು ಎಲ್ಲರನ್ನ ಕ್ಷಮಿಸಿ ಅವರಿಗಾಗಿ ಪ್ರಾರ್ಥಿಸುವವರಾಗಿ ಇರಬೇಕು.
ನಂತರ ದೇವರು ಯೋಬನ ಸ್ಥಿತಿಯನ್ನ ಬದಲಾಯಿಸ್ತಾರೆ. ಅವನ ರೋಗ ಎಲ್ಲ ಪೂರ್ಣವಾಗಿ ವಾಸಿಯಾಗುತ್ತೆ. ಅವನ ಆಸ್ತಿ ಮೊದಲಿಗಿಂತ ಮತ್ತೆ ಎರಡರಷ್ಟಾಗಿ ಹೆಚ್ಚುತ್ತೆ. 14,000 ಕುರಿಗಳು, 6,000 ಒಂಟೆಗಳು, 1,000 ಜೋಡಿ ಎತ್ತುಗಳು, 1,000 ಹೆಣ್ಣು ಕತ್ತೆಗಳು ತನಗೆ ಉಂಟಾಗುತ್ತೆ. ಅಲ್ಲದೆ ಯೋಬನಿಗೆ ಮತ್ತೆ 10 ಮಕ್ಕಳಾಗ್ತಾರೆ, 7 ಗಂಡು 3 ಹೆಣ್ಣು. ಆ ಹೆಣ್ಣು ಮಕ್ಕಳು ತಮ್ಮ ದೇಶದಲ್ಲೆಲ್ಲ ಸುಂದರ ಸ್ತ್ರೀಯರಾಗಿರ್ತಾರೆ. ಅವನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಅವನ ಪರಿಚಯಸ್ಥರು ಎಲ್ಲರೂ ಬಂದು ಅವನನ್ನು ಸಂತೈಸ್ತಾರೆ ಮತ್ತು ಅವನಿಗೆ ಉಡುಗೊರೆಗಳನ್ನ ಕೊಡ್ತಾರೆ. ಯೋಬ ಮುಂದೆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳನ್ನು ಸಹ ಕಾಣ್ತಾನೆ. ಹೀಗೆ ದೇವರು ಯೋಬನ ಅಂತ್ಯಸ್ಥಿತಿಯನ್ನ ಮೊದಲಿಗಿಂತ ಎರಡರಷ್ಟಾಗಿ ಮಾಡಿ ತನ್ನನ್ನು ಆಶೀರ್ವದಿಸ್ತಾರೆ. ಯೋಬ 42:10-16 ಇದನ್ನು ನಾವು ನೋಡ್ತೇವೆ. ನಾವು ಸಹ ಶೋಧನೆಯ ಸಮಯದಲ್ಲಿ ದೇವರ ಮೇಲಿನ ನಂಬಿಕೆಯಿಂದ ದೃಢವಾಗಿ ನಿಂತು ಅದನ್ನು ಜಯಿಸುವಾಗ ದೇವರು ನಮ್ಮನ್ನ ಎರಡರಷ್ಟಾಗಿ ಆಶೀರ್ವದಿಸ್ತಾರೆ. ನಮಗಾಗಿ ಹೊಸ ಬಾಗಿಲುಗಳನ್ನ ತೆರೀತಾರೆ. ನೂತನವಾದ ಶ್ರೇಷ್ಠ ಕಾರ್ಯಗಳನ್ನ ನಾವು ಕಾಣ್ತೇವೆ. ಶೋಧನೆ ನಮ್ಮನ್ನ ನಾಶ ಮಾಡೋದಕ್ಕಾಗಿ ಅಲ್ಲ, ಆದರೆ ನಮ್ಮನ್ನ ಇನ್ನೂ ಮೇಲೆ ತರೋದಕ್ಕಾಗಿ. ಯೋಬನ ಬಗ್ಗೆ ಯೋಬನ ಪುಸ್ತಕದಲ್ಲಿ ಮಾತ್ರ ಅಲ್ಲ, ಆದರೆ ಬೇರೆ ಸ್ಥಳಗಳಲ್ಲಿನೂ ಬರೆಯಲ್ಪಟ್ಟಿದೆ. ಯೆಹೆಜ್ಕೇಲ್ 14, 14, 16, 18, 20ನೇ ವಾಕ್ಯಗಳಲ್ಲಿ ದೇವರು ಯೋಬನ ವಿಷಯವಾಗಿ ಪ್ರಸ್ತಾಪಿಸ್ತಾರೆ. ಯೋಬನ ಜೊತೆ ನೋಹ, ದಾನಿಯೇಲ್ ಬಗ್ಗೆನೂ ಮಾತಾಡ್ತಾರೆ. ದೇವರು ತನಗೆ ವಿರುದ್ಧವಾಗಿ ಪಾಪ ಮಾಡಿದ ದೇಶವನ್ನ ಕ್ಷಾಮ, ದುಷ್ಟಮೃಗ, ವ್ಯಾಧಿ, ಖಡ್ಗಗಳಿಂದ ಶಿಕ್ಷಿಸುವಾಗ ಅವರು ತಮ್ಮನ್ನು ರಕ್ಷಿಸಿಕೊಳ್ತಾ ಇದ್ರು ಹೊರತು ತಮ್ಮ ಮಕ್ಕಳನ್ನಲ್ಲ ಅಂತ ಹೇಳ್ತಾರೆ. ಯಾಕೋಬನು ಸಹ ಯಾಕೋಬ 5:11 ಯೋಬನ ತಾಳ್ಮೆಯ ಬಗ್ಗೆ ಮಾತಾಡ್ತಾನೆ. ಹೀಗೆ ಯೋಬನ ಬಗ್ಗೆ ಯೆಹೆಜ್ಕೇಲ್ ಪುಸ್ತಕದಲ್ಲಿನೂ ಯಾಕೋಬನ ಪತ್ರಿಕೆಯಲ್ಲಿನೂ ಬರೆಯಲ್ಪಟ್ಟಿದೆ. ನಾವು ಸಹ ಯೋಬನಂತೆ ದೇವರ ದಂಡನೆಗೆ ತಪ್ಪುವ ಹಾಗೆ ನೀತಿವಂತರು, ಶೋಧನೆಯಲ್ಲಿ ತಾಳ್ಮೆ ಉಳ್ಳವರು ಆಗಿರಬೇಕು. ಯೋಬ ಸುಮಾರು 200 ವರ್ಷಗಳು ಬದುಕಿರ್ಬೋದು. ಯೋಬ ಶೋಧನೆಯ ನಂತರ 140 ವರ್ಷಗಳು ಬದುಕಿರ್ತಾನೆ. ಯೋಬ 42:16 ಇದನ್ನು ನೋಡುತ್ತೇವೆ. ಯೋಬ ಶೋಧನೆಯ ನಂತರ 140 ವರ್ಷ ಬದುಕ್ದ ಅಂದ್ರೆ ಶೋಧನೆ ಬಂದಾಗ ಎಷ್ಟು ವರ್ಷ ಇರ್ಬೋದು? ಯೋಬನಿಗೆ ಶೋಧನೆ ಬರೋ ಅಷ್ಟರಲ್ಲೇನೆ ತನಗೆ 10 ಮಂದಿ ಮಕ್ಕಳಿದ್ರು. ಅವರಿಗೆಲ್ಲ ಬೇರೆ ಬೇರೆ ಮನೆ ಇತ್ತು. ಅವರೆಲ್ಲ ಯವನಸ್ಥರಾಗಿದ್ರು. ಇದೆಲ್ಲ ನೋಡಿದ್ರೆ ಯೋಬನಿಗೆ ಶೋಧನೆ ಬರೋ ಅಷ್ಟರಲ್ಲಿ ಸುಮಾರು 50ರಿಂದ 60 ವರ್ಷ ಆಗಿರ್ಬೋದು. ಹೇಗೂ ಯೋಬ ಸುಮಾರು 200 ವರ್ಷಗಳು ಬದುಕಿರ್ಬೋದು. ಯೋಬನಿಂದ ನಾವು ಕಲಿಯಬೇಕಾಗಿರೋದು ತುಂಬ ಇದೆ. ಯೋಬನಲ್ಲಿನ ದೇವರ ಭಕ್ತಿ, ಕೆಟ್ಟದನ್ನು ನಿರಾಕರಿಸುವುದು, ನಿರ್ದೋಷ, ಯಥಾರ್ಥ ಚಿತ್ತ, ಮಕ್ಕಳನ್ನು ಬೆಳೆಸಿರೋ ರೀತಿ, ಮಕ್ಕಳಿಗಾಗಿ ಮಾಡಿದ ಪ್ರಾರ್ಥನೆ, ಭೂಲೋಕದಲ್ಲಿ ತನಗೆ ಸಮಾನವಾದವರು ಎಲ್ಲೂ ಇಲ್ಲ ಅನ್ನೋ ದೇವರಿಂದ ಪಡೆದಂಥ ಸಾಕ್ಷಿ, ತನ್ನ ಆಸ್ತಿ, ಮಕ್ಕಳು, ಕೊನೆಗೆ ತನ್ನ ಆರೋಗ್ಯ ಎಲ್ಲ ಹೋದ್ರೂ ದೇವರನ್ನ ದೂಷಿಸದೆ ಸ್ತೋತ್ರ ಮಾಡಿದ ನಡೆ, ಹೆಂಡತಿಗೆ ಕೊಟ್ಟ ಉತ್ತರ, ಸ್ನೇಹಿತರಿಗೆ ಕೊಟ್ಟ ಉತ್ತರ, ತನ್ನ ಜ್ಞಾನವನ್ನು ಮೀರಿ ಮಾತಾಡಿದ್ದನ್ನ ದೇವರು ಖಂಡಿಸಿದಾಗ ತನ್ನನ್ನು ತಗ್ಗಿಸಿಕೊಂಡು ಕ್ಷಮೆ ಕೇಳಿದ್ದು, ಸ್ನೇಹಿತರಿಗಾಗಿ ಪ್ರಾರ್ಥನೆ ಮಾಡಿದ್ದು, ತನ್ನಲ್ಲಿನ ತಾಳ್ಮೆ, ಸದಾಚಾರ. ಅಲ್ಲದೆ ಯೋಬ 29:12-17 ಬಡವ, ಅನಾಥ, ಗತಿಯಿಲ್ಲದವ, ವಿಧವೆ, ಕುರುಡ, ಕುಂಟ, ದರಿದ್ರ, ಪರಿಚಯವಿಲ್ಲದವರು, ಅನ್ಯಾಯಗಾರರು ಇವರ ವಿಷಯದಲ್ಲಿ ನಡೆದುಕೊಂಡ ರೀತಿ ಮತ್ತು 31ನೇ ಅಧ್ಯಾಯ ವಾಕ್ಯಗಳು 1 ಮತ್ತು 9ರಲ್ಲಿ ಪರಸ್ತ್ರೀಯ ವಿಷಯದಲ್ಲಿ, ವಾಕ್ಯಗಳು 13ರಿಂದ 15ರಲ್ಲಿ ದಾಸರ ವಿಷಯದಲ್ಲಿ, 16ರಿಂದ 18ರಲ್ಲಿ ತಿರುಗಿ ಬಡವ, ವಿಧವೆ, ಅನಾಥರ ವಿಷಯದಲ್ಲಿ, 19ರಿಂದ 20ರಲ್ಲಿ ಬಟ್ಟೆ ಇಲ್ಲದವರ ವಿಷಯದಲ್ಲಿ, 29ರಿಂದ 30ರಲ್ಲಿ ವಿರೋಧಿಗಳ ವಿಷಯದಲ್ಲಿ, 31ರಿಂದ 32ರಲ್ಲಿ ಪರಸ್ಥಳದವರ ವಿಷಯದಲ್ಲಿ, 38ರಿಂದ 39ರಲ್ಲಿ ಭೂಮಿಯ ವಿಷಯದಲ್ಲಿ ನಡೆದುಕೊಂಡ ರೀತಿ ನಮಗೆ ಮಾದರಿಯಾಗಬೇಕು. ಇವತ್ತು ನಿಮ್ಮ ವಿಷಯದಲ್ಲಿ ಯೋಚನೆ ಮಾಡಿ, ನೀವು ಯಾವ ರೀತಿ ಜೀವಿಸ್ತಾ ಇದ್ದೀರಾ? ಕರ್ತನಿಂದ ಒಳ್ಳೆಯ ಸಾಕ್ಷಿಯನ್ನು ಪಡೆಯುವವರಾಗಿ ಜೀವಿಸುವಂತೆ ದೇವರು ನಮಗೆ ಸಹಾಯವನ್ನು ಮಾಡಲಿ. ಆಮೇನ್.